ಎಷ್ಟೋ ಪಾತ್ರಗಳು ಬರ್ತಾರೆ ಆದ್ರೆ ಆ ಎಲ್ಲ ಪಾತ್ರಗಳು ಕೂಡ ತಮ್ಮ ಗುಣ ಸ್ವಭಾವಕ್ಕೆ ಅನುಸಾರವಾಗಿ ಹೇಗೆ ಅತ್ಯುನ್ನತ ಮಟ್ಟಕ್ಕೆ ತಲುಪಿದವ ಅಥವಾ ತನಕ್ಕೆ ಇಳಿಯುತ್ತಾನೆ ಎಂಬುದನ್ನು ಕೂಡ ನಾವು ನೋಡಿದ್ದೇವೆ ಹಾಗಾಗಿ ಮಹಾಭಾರತ ಅನ್ನುವಂಥದ್ದು ಒಂದು ಸಾರ್ವಕಾಲಿಕವಾದ ಸತ್ಯ ಅಲ್ಲಿ ಕೃಷ್ಣನಿದ್ನೋ ಅಥವಾ ಅಲ್ಲಿ ಧರ್ಮರಾಯನಿದ್ನೋ ಅನ್ನೋದು ಪ್ರಶ್ನೆಯಲ್ಲ ಅಂತಹ ವ್ಯಕ್ತಿತ್ವಗಳು ಇಂದೂ ಇದಾವೆ ಆದ್ರೆ ಅದನ್ನ ನಾವು ನೋಡಿ ಕಲಿಯಬೇಕಾದ್ರೆ ಏನು ಹಾಗಿರಬಾರದು ಅನ್ನೋದನ್ನು ಯಾವುದು ಅದನ್ನ ನಾವು ಪಡ್ಕೊಳ್ಬೇಕು ಅಂತ ನಮ್ಗೆಲ್ಲ ಗೊತ್ತೇ ಇದೆ ಛತ್ರಪತಿ ಶಿವಾಜಿ ಅನ್ನುವಂತಹ ವ್ಯಕ್ತಿತ್ವ ಕೇವಲ ಹದಿಮೂರು ವರ್ಷಗಳಲ್ಲಿ ಅಂದ್ರೆ ಜಸ್ಟ್ ನಾವಿಗೆ ಹೇಳುವಾಗ ಎಂಟನೇ ತರಗತಿ ಈ ಹದಿಮೂರನೇ ವರ್ಷದಲ್ಲಿ ಅವರೇನ್ ಮಾಡುತ್ತಾನಂತಂದ್ರೆ ಒಂದು ಸೈನ್ಯವನ್ನ ಕಂಡತ್ತಾನೆ ಶಕ್ತುಗಳ ವಿರುದ್ಧ ಹೋರಾಡ್ತಾನೆ ಆತನಲ್ಲಿ ನಾಯಕತ್ವ ಗುಣ ಬೆಳೆಯುತ್ತದೆ ಹೇಗೆ ಬೆಲಿಯಿತು ಅವ ಹೇಗೆ ಅಂತಹ ಶಕ್ತಿ ಸಾಮರ್ಥ್ಯವನ್ನ ಗಳಿಸಿದ ಅಂತಂದ್ರೆ ಆತನ ತಾಯಿ ಯಾವತ್ತೂ ಅವನ ಕಿವಿಯಲ್ಲಿ ಹೇಳ್ತಾ ಇದ್ದ ಕಥೆಗಳು ಅಭಿಮನ್ಯುವಂತ ಆಂಜನೇಯ ನಥೆ ಇಂತಹ ಮಹಾಭಾರತ ರಾಮಾಯಣದ ಮಹಾಪಾತ್ರಗಳು ಯಾರಿದ್ದಾರೆ ವೀರಾಜೀರರು ಅವರ ಪಾತ್ರಗಳ ಕಥೆಗಳನ್ನ ಹೇಳ್ತಾ ಹೇಳ್ತಾ ಇದನ್ನ ಕೇಳ್ತಾ ಕೇಳ್ತಾ ಶಿವಾಜಿಗೆ ತನ್ನೊಳಗೆ ತಾನು ನಾನೋರ್ವ ಅಭಿಮನ್ಯು ನಾನೋರ್ವ ಅರ್ಜುನ ನಾನೋರ್ವ ಕರ್ಣ ಅನ್ನುವ ರೀತಿಯ ಮನೋಭಾವ ಬೆಳೆದು ಅಂತಹ ಕೆಚ್ಚೆದೆ ಅಂತಹ ಸಾಮರ್ಥ್ಯ ಅಂತಹ ನಾಯಕತ್ವದ ಗುಣ ಬೆಳೆಯುತ್ತೆ ನಾವು ನಮ್ಮ ಮಕ್ಕಳಿಗೆ ಮಾಡಬೇಕಾದಂತಹ ಕೆಲಸವು ಇಷ್ಟೇ ಇವತ್ತಿನ ಪೀಳಿಗೆ ಏನಾಗ್ತಾ ಇದೆ ಅಂತಂದ್ರೆ ಮಾನಸಿಕವಾಗಿ ಕೊಡ್ತಾ ಇದ್ದಾರೆ ಜೊತೆಗೆ ಯಾವುದನ್ನು ಕೂಡ ಎದುರಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯ ಯಾಕೆ ಇಲ್ಲಂದ್ರೆ ಇಂತಹ ಕಥೆಗಳು ಇಂತಹ ಮೌಲ್ಯಿಕವಾದ ಕಥೆಗಳ ಕೊರತೆಯಿಂದಾಗಿ ಅದನ್ನ ಬೆಳೆಸಬೇಕು ಹಾಗಾಗಿ ಇಂತಹ ಕಾವ್ಯವಾಚನ ಅನ್ನುವ ನಮ್ಮ ರಾಮಾಯಣ ಮಹಾಭಾರತದ ಕಥೆಗಳನ್ನ ಮಕ್ಕಳಿಗೆ ಹೇಳುವುದು ಬಹುಮುಖ್ಯ ಆಗ್ತದೆ ಇದು ಪ್ರತಿಯೊಬ್ಬರೂ ಕೂಡ ತಿಳಿದಿರಬೇಕಾದಂತಹ ವಿಚಾರಗಳು ಅದು ಸತ್ಯವೋ ಸುಳ್ಳು ಅನ್ನುವಂತಹ ಪ್ರಶ್ನೆ ಅಲ್ಲ ಅಲ್ಲಿರುವ ಪಾತ್ರಗಳು ನಮ್ಮೊಳಗಿನ ಪಾತ್ರಗಳು ಅನ್ನುವುದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ ಇದೀಗ ಕುಮಾರಭ್ಯಾಸ ರಕ್ಷಿಸಿದ ತನ್ನ ಕಾವ್ಯದ ಮೊದಲ ಪದ್ಯ ಶ್ರೀ ಮಹವಿಷ್ಣು ವಿಮಲ ರಾಜೀತನ ಪಿತ ಜಗಗತಿ ಪೇ ಜಗತಿ ಪಾವನೇ ಸದಕಾ ಸಚನ ನಿಖರ ಮತನ ಶವಚಾರಿರೂ ಕಥದಾರದ ಜನವ ಗುರುಜಿ ನಾರಾಯಣ ಕೌದ ಜನವ ಗರುಜಿ ನೇರ ನ ಜನವ ಕಾವುವುದು ಗದುಗಿನ ವೀರನಾರಾಯಣ ನಾವಿವತ್ತು ವಾಚಿಸುವಂತಹ ಸಂದರ್ಭದ್ದು ಕರ್ಣಭೇದ ಮಹಾಭಾರತದ ಕಥೆ ಎದು ಅಣ್ಣ ತಮ್ಮಂದಿರ ಮಕ್ಕಳು ಅಣ್ಣ ತಮ್ಮಂದಿರು ಬಾಲ್ಯದಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಬೆರೆತು ಆಡ್ತಾ ಇದ್ದಾರೆ ಕೂಡ್ತಾ ಇದ್ದಾರೆ ಸಣ್ಣ ಸಣ್ಣ ಕಾರಣಕ್ಕಾಗಿ ಅಂದ್ರೆ ಆಟ ಆಡುವಂತಹ ಸಂದರ್ಭದಲ್ಲಿ ಸೋಲೆನ್ನುವುದನ್ನ ಏನು ಅರಗಿಸಿಕೊಳಿಸಕ್ಕೆ ಸಾಧ್ಯವಾಗದೆ ಕೌರವರು ಈ ಬಾಂಡವರನ್ನು ದ್ವೇಷಿಸ್ತಾ ದ್ವೇಷಿಸುತ್ತಾ ಹೋಗಲಿ ಈ ದ್ವೇಷ ಎನ್ನುವಂತಹ ಬೀಜ ಮೊಳೆತು ಮರವಾಗಿ ಹೆಣ್ಮರವಾಗಿ ಕೊನೆಗೆ ಅದು ಆಟದಿಂದ ತನ್ನ ರಾಜ್ಯಕ್ಕೆ ವಿಸ್ತರಿಸಿಕೊಳ್ಳುತ್ತದೆ ರಾಜ್ಯದಿಂದ ಅವರ ಅಂತರಂಗವನ್ನು ವಿಸ್ತರಿಸಿಕೊಳ್ಳುತ್ತದೆ ಕೊನೆಗೆ ಅದು ದ್ವೇಷ ಆಳವಾಗಿ ಬೇರೂರಿಪಡುತ್ತದೆ ಆಗುವುದಕ್ಕೆ ಅರ್ಣತಮಂದಿರ ಮಕ್ಕಳು ಮಹಾಭಾರತದ ಕಥೆ ನಾನು ಹೇಳಲಿಕ್ಕೆ ಹೋಗಲಿಲ್ಲ ಸನ್ನಿವೇಶವನ್ನು ಮಾತ್ರ ಹೇಳ್ತಾ ಇದ್ದೇನೆ ಬೆಳೆದ್ರು ದೊಡ್ಡದಾದರು ಆಮೇಲೆ ಏನಾಯಿತು ಜೂಜು ಅವರೊಳಗೆ ನಡೆಯಿತು ಜೂಜಿನಲ್ಲಿ ಪಾಂಡವರು ಅವರ ಸೋತು ಏನು ಏನ್ ಕಾರಣ ಅಂತ ನಮಗೆಲ್ಲ ತಿಳಿದೇ ಶಕುನಿ ಎನ್ನುವಂತಹ ವ್ಯಕ್ತಿ ಅದರಲ್ಲಿ ಹೋಗುಕೆ ಪಾತ್ರ ವಹಿಸ್ತಾ ಇದೆ ಇವರನ್ನ ಮೋಸ ದಿವಸ ಹೋಲಿಸ್ತಾರೆ ಹನ್ನೆರಡು ವರ್ಷ ಕಾಡಿಗೆ ಕಳಿಸ್ತಾರೆ ಆಮೇಲೆ ಒಂದು ವರ್ಷ ಅಜ್ಞಾತವಾಸ ಅನ್ನುವಂತ ಒಂದು ತಾಣ ಆಗ್ತದೆ ಹನ್ನೆರಡು ವರ್ಷ ಕಾಡಿಗೆ ಹೋದ ಮೇಲೂ ಕೂಡ ಅವರನ್ನ ಬದುಕುವುದಕ್ಕೆ ಬಿಡುವುದಿಲ್ಲ ಕೌರವರು ಅಲ್ಲಿಗೂ ಕೂಡ ಅವರು ಹೋಗ್ ಹೋಗ್ತಾರೆ ಹೋಗಿ ನೋಡಿದ್ರೆ ಮತ್ತೆ ಹನ್ನೆರಡು ವರ್ಷ ಹೋಗ್ಬೇಕಂತೆ ಅವ್ರ ಅಂದ್ರೆ ನೀವು ಮುಂದುವರಿಸಬೇಕಂತೆ ಅಂದ್ರೆ ಅದರಲ್ಲಿ ಅವರು ಮತ್ತೆ ತಿರುಗಿ ಹಸ್ತಾವತಿ ಬರಬಾರದು ಅನ್ನೋದು ಅವ್ರ ಉದ್ದೇಶ ಹಾಗಾಗಿ ಏನಾಯ್ತು ಹೀಗೆ ಮತ್ತೆ ಕಾಡಿಗೆ ಹೋಗಿ ಪಾಂಡವರನ್ನ ಗುರುತಿಸಬೇಕಂತ ಹೋದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಚಿತ್ರಸೇನಾ ಎನ್ನುವಂತಹ ಗಂಧರ್ವನ ಕೈಗೆ ಸಿಕ್ಕಿ ಹಾಕಿಕೊಳ್ಳುತ್ತಾರೆ ಅಲ್ಲಿ ನಾಗಪಾಶದಿಂದ ಅವ ಬಂಧಿಸ್ತಾನೆ ಅಲ್ಲಿಯೂ ಕೂಡ ಆ ಸಂದರ್ಭದಲ್ಲೂ ಕೂಡ ಇಷ್ಟೆಲ್ಲ ನೋವನ್ನು ಅನುಭವಿಸಿದ ಪಾಂಡವರೇ ಅವರನ್ನ ರಕ್ಷಿಸ್ತಾರೆ ಆಮೇಲೆ ಅಜ್ಞಾತವಾಸ ಗಿರಾಟನ ರಾಜ್ಯದಲ್ಲಿ ಐದು ಮಂದಿ ಕೂಡ ಒಬ್ಬ ಭಟ್ಟನಾಗಿ ಒಬ್ಬ ಅಡುಗೆ ಭಟ್ಟನಾಗಿ ಇನ್ನೊಬ್ಬ ಪೂಜೆ ಮಾಡುವವನಾಗಿ ಇನ್ನೊಬ್ಬ ಕುದುರೆ ಹೀಗೆ ಬೇರೆ ಬೇರೆ ಕೆಲಸಗಳಲ್ಲಿ ಸುಡಿಸಿಕೊಂಡು ಅಜ್ಞಾತವಾಸವನ್ನು ಕೂಡ ಮುಗಿಸಿಕೊಳ್ಳಿ ಅಂದ್ರೆ ತಿರುಗಿ ಆ ಹನ್ನೆರಡು ವರ್ಷ ವನವಾಸವಾಯಿತು ಒಂದು ವರ್ಷದ ಅಜ್ಞಾತವಾಸವನ್ನು ವಾಸವನ್ನು ಕೂಡ ಪೂರೈಸಿದ ಮೇಲೆ ಇನ್ನಾದರೂ ಕೌರವ ನಮಗೆ ದಕ್ಕಬೇಕಾದಂತಹ ಅರ್ಹವಾಗಿಯೇ ಸಿಗಬೇಕಾದ ಅಂತರಾಜ್ಯವನ್ನು ಕೊಡ್ತಾನೆ ಅಂತ ಇವರು ಕಾಯ್ತಾರೆ ಆದ್ರೆ ಕೌರವ ಕೊಡುತ್ತಿಲ್ಲ ಇನ್ನೇನ್ ಮಾಡ್ಬೇಕು ಯುದ್ಧವೇ ಬದ್ಧ ಅಲ್ಲ ಯುದ್ಧ ಮಾಡುವಾಗಿರುವುದಕ್ಕಿಂತ ಮೊದಲಿನ ಕೆಲವೊಂದು ಆ ಪ್ರಕ್ರಿಯೆಗಳಿವೆ ಸಂಧಾನ ಸಂಧಾನಕ್ಕೆ ಹೋಗಲು ಶತಾನಂದ ಕಳಿಸ್ತಾರೆ ಶತಾನಂದನನ್ನ ಕೈಸ ಕಳಿಸಿದ ಸಂದರ್ಭದಲ್ಲಿ ಏನಾಗ್ತಂದ್ರೆ ಅವನಿಗೆ ಸಂಧಾನಕ್ಕೆ ಹೋಗುವುದಿಲ್ಲ ಆಮೇಲೆ ಕೃಷ್ಣನೇ ಸಂಧಾನಕ್ಕೆ ಹೋಗುವ ಕೃಷ್ಣ ಸಂಧಾನಕ್ಕೆ ಹೋಗುವ ಸಂದರ್ಭದಲ್ಲಿ ಕೃಷ್ಣ ಹೇಳಿ ಹೋದ ಕಾಲನವನೇ ಗಣಿದುವ ಏನು ಅಂದ್ರೆ ಕೃಷ್ಣನಿಗೆ ಬೇರೊಂದು ಕಾರ್ಯ ಹಾಗೆ ಕೃಷ್ಣ ಹೋದಂತಹ ಸಂದರ್ಭದಲ್ಲಿ ನೇರವಾಗಿ ವಿದುರನ ಮನೆಗೆ ಹೋಗ್ತಾನೆ ವಿದುರನ ಮನೆಗೆ ಹೋದಂತ ಹೋದವಾಗ ಅದು ದುರ್ಯೋಧನನಿಗೆ ಅದು ಅರಗಿಸಿಕೊಳ್ಳಿ ಸಾಧ್ಯವಾಗುವುದಿಲ್ಲ ದುರ್ಯೋಧನನಿಗೆ ಸಿಟ್ಟು ಬರ್ತದೆ ಕೃಷ್ಣ ಭಗವ ಸಂದರ್ಭದಲ್ಲಿ ಅವ ಎದ್ದು ನಿಲ್ಲುವುದಿಲ್ಲ ಇಡೀ ತವರವರ ಈ ಪಕ್ಷದವರೆಲ್ಲರೂ ಕೂಡ ಎದ್ದು ಎಂದು ಕೃಷ್ಣನಿಗೆ ಗೌರವವನ್ನು ಸೂಚಿಸುತ್ತಾರೆ ದುರ್ಯೋಧನವರ್ವ ಕುಳಿತಲ್ಲೇ ಇದ್ದಾನೆ ಸಿಂಹಾಸನದಲ್ಲಿ ಕೋಟೆ ಜಗದೊಡೆಯನಾದಂತಹ ರಕ್ಷಕನಾದಂತಹ ಜಗದ್ ನಿಯಾಮಕನಾದಂತಹ ಶ್ರೀಕೃಷ್ಣ ಪರಮಾತ್ಮ ಏನ್ ಅಂತಂದ್ರೆ ನನ್ನ ತನ್ನ ಬಲದ ನೆರ ಆ ಕಾಲಿನ ನೆಲಕ್ಕೆ ಒಮ್ಮೆ ಬಂದ ಒತ್ತಿ ಬಿಡುತ್ತಾನೆ ನೆಲ ಒಂದು ಭೂಕಂಪ ಆದಾಗ ಆ ಕೌರವವು ಅವನ ಕುಳಿತಂತಹ ಸಿಂಹಾಸನದ ಗೊಣಸು ಮುನಿ ಬೇರೆ ಓಡಿ ಬಂದು ಇವನ ಇದು ಕೃಷ್ಣ ಅಲ್ಲಿ ಕೃಷ್ಣ ಅವನ ತಮಾಷೆ ಮಾಡ್ತಾನೆ ಈ ಸಂದರ್ಭದಲ್ಲಿ ಏನಾಗ್ತದೆ ಸಂಧಾನ ಕೃಷ್ಣ ಬಂದರೂ ಕೂಡ ಸಂಧಾನಕ್ಕೆ ಕೌರವ ಒಪ್ಪಿಕೊಂಡು ಯುದ್ಧವೇ ಸಿದ್ಧ ಎಂದು ಹೇಳಿ ಸೂಜಿ ಮನೆ ಚುಚ್ಚುವಷ್ಟು ಜಾಗವನ್ನು ಕೂಡ ಪಾಂಡವರಿಗೆ ಬಿಟ್ಟುಕೊಡುವುದಿಲ್ಲ ನಡನೀಯವನ್ನು ಕೊಟ್ಟಿದ್ದೇನೆ ಇದ್ದೇವೆ ನಡೆಯಲಿ ಅಂತ ಕೌರವ ಹೇಳ್ತಾರೆ ಈ ಸಂದರ್ಭದಲ್ಲಿ ಕೃಷ್ಣ ಒಂದು ಅಪಾಯವನ್ನು ಮಾಡವರಲ್ಲಿರುವಂತ ಏಳು ಅಕ್ಷಗಿಣಿ ಸಹಜ ಕೌರವರಲ್ಲಿ ಹನ್ನೊಂದು ಅಕ್ಷಗಿಣಿ ಸಹಜ ಅದು ಅಥವಾ ಪರಾಕ್ರಮಿಯರಲ್ಲಿ ಹಾಗಿದ್ರೆ ಲೆಕ್ಕ ನೋಡಿದ್ರೆ ಖಂಡಿತವಾಗಿ ಗೌರವರ ಕಡೆಯಲ್ಲೇ ಹೆಚ್ಚಿನವರು ಇರುವಂತಹ ಇಲ್ಲಿ ಕೃಷ್ಣ ಅವನ ಮಾತ್ರ ಇದ್ದಾನೆ ಅದೇ ರೀತಿಯಲ್ಲಿ ಹೇಗೆ ಪಾಂಡವರಿಗೆ ಬೆಂದೆವಾಗಿ ಅತ್ಯಂತ ಪರಾಕ್ರಮಿಯಾದಂತಹ ವೀರ ಸೂರ ರಣಧೀರ ಗಂಭೀರನಾಗಿರುವಂತಹ ಅರ್ಜುನನಿದ್ದಾಗ ಅವನಿಗೆ ಸರಿಸಮಾನವಾಗಿ ಅಥವಾ ಅದನ್ನು ಅವನಿಗಿಂತ ಒಂದು ಪಟ್ಟು ಹೆಚ್ಚು ಎನ್ನುವ ರೀತಿಯಲ್ಲಿ ಆ ಕಡೆಯಲ್ಲಿ ಕರ್ಣನಿದ್ದಾನೆ ಕರ್ಣನಂತೆ ಎಲ್ಲಿ ಕೂಡ ಭಯ ಮಹಾಭಾರತದಲ್ಲಿ ಕರ್ಣ ಅನ್ನುವಂತಹ ಪಾತ್ರ ಅತ್ಯಂತ ಶ್ರೇಷ್ಠವಾದಂತಹ ಪಾತ್ರ ಪ್ರತಿಯೊಬ್ಬ ಕವಿಯೂ ಕೂಡ ಕರ್ಣನನ್ನೇ ಹೊಗಳುತ್ತಾರೆ ಯಾಕೆ ಕರ್ಣ ಅತ್ಯಂತ ಶ್ರೇಷ್ಠವಾದಂತಹ ಪಾತ್ರ ಅಂತಂದ್ರೆ ಕರ್ಣ ಗುರುಭಕ್ತಿಯಲ್ಲಿ ಶ್ರೇಷ್ಠ ತನ್ನ ಗುರು ನಿತ್ಯ ನಿದ್ದೆಯಿಂದ ಅಂತ ಹೇಳಿ ಅವ ಪರಶುರಾಮರು ನಿತ್ಯ ನಿದ್ದೆ ಮಾಡು ಅಂದ್ರೆ ಮಾಡುವ ಸಂದರ್ಭದಲ್ಲಿ ಅವರಿಗೆ ಇವನಿಗೆ ಏನು ತೊಂದರೆ ಆದ್ರೂ ಕೂಡ ಅದೇ ಕತೆ ಗೊತ್ತಿದೆ ನಿಮಗೆ ಸ್ವಾಮಿ ಭಕ್ತಿ ಪ್ರಾಮಾಣಿಕತೆ ನಿಷ್ಠೆ ಮಾತೃಭಕ್ತಿ ಗುರುಭಕ್ತಿ ಎಲ್ಲವನ್ನೂ ಕೂಡ ತನ್ನಲ್ಲಿ ಅಂತರ್ಗತವಾಗಿಸಿಕೊಂಡಂತ ಮಹಾನ್ ವ್ಯಕ್ತಿತ್ವ ಕರ್ಣ ಹಾಗಿದ್ರೆ ಕರ್ಣ ಯಾಕೆ ವಸಮತನಕ್ಕೆ ಹಿಡಿತಾನೆ ಯಾಕೊಬ್ಬ ದುರಂತ ನಾಯಕನಾಗ್ತಾನಂತಂದ್ರೆ ಸಹವಾಸ ನಮ್ ಗೊತ್ತಿದೆ ಸತ್ಯನ ಪ್ರಸಂಗ ಬಂದು ಹೆಜ್ಜೆ ಎಂದು ಸಹಿತಂತೆ ನಾವು ಮಾಡಬಾರದು ಕರ್ಣ ಮಾಡಿದ ಮಾಡಿದ್ದು ಒಂದೇ ಒಂದು ತಪ್ಪು ಅಂದ್ರೆ ದುರ್ಯೋಧನನ ಸಹವಾಸ ಆದರೂ ಕೂಡ ಕರ್ಣನಲ್ಲಿ ಅಲ್ಲಿ ಒಂದು ಉದ್ದೇಶ ಇತ್ತು ಇಡೀ ಸಮಾಜವೇ ತನ್ನನ್ನ ವಿರೋಧಿಸುವಾಗ ದ್ವೇಷಿಸುವಾಗ ಇಡೀ ಸಮಾಜವೇ ತನ್ನನ್ನು ಕೀಲಾಗಿ ಕಾಣುವ ಸಂದರ್ಭದಲ್ಲಿ ತನಗೆ ಈ ಮಟ್ಟಕ್ಕೆ ತಾನು ಬರುವುದಕ್ಕೆ ಒಂದು ಅವಕಾಶ ಕೊಟ್ಟವ ಯಾರು ದುರ್ಯೋಧನ ಅಲ್ಲಿ ಸ್ವಾಮಿ ಭಕ್ತಿಯನ್ನು ನೆರೀತಾನೆ ಅವರ ತಪ್ಪಿದೆ ದುರ್ಯೋಧನನು ಬೇರೆ ಬೇರೆ ಕಾರಣಕ್ಕಾಗಿ ಒಳ್ಳೆಯ ಪಾತ್ರವಾಗ್ತಾನೆ ಅಂತಹ ಪರಾಕ್ರಮಿಯಾಗಿರುವಂತಹ ಕರ್ಣನನ್ನು ಸುಲಭದಲ್ಲಿ ಕೊಡುವುದಕ್ಕೆ ಸಾಧ್ಯ ಇಲ್ಲ ದಾನ ಅಂದ್ರೆ ಪ್ರಸಿದ್ಧನಾದವ ಸಾಹಿತ್ಯ ಗೊತ್ತಿತ್ತು ಆದರೂ ಕೂಡ ತನ್ನ ತಂದೆಯೇ ಬಂದು ಹೇಳ್ತಾನೆ ನೀನು ಗುಣಗಳನ್ನು ಕೊಡಬೇಡ ಇಂತಹವರು ಬರ್ತಾರೆ ಆದ್ರೂ ಕೂಡ ಕರ್ಣಗೊಳ್ತಾನೆ ಅದು ಕರ್ಣನ ಗುಣ ಅಂತ ಗೊತ್ತಿರ್ತದೆ ಕರ್ಣನಿಗೆ ಆದರೂ ಕೂಡ ಕರ್ಣ ಸ್ವಾಮಿ ವ್ಯಕ್ತಿಯನ್ನು ಭಕ್ತಿಯನ್ನು ಮಿರಿಯುವುದಕ್ಕೆ ಬೇಕಾಗಿ ಒಬ್ಬ ದುರಂತ ನಾಯಕನಾಗಿ ಹಾಗಾಗಿ ನಂದಿಯೊಳಗೆ ನಿನತನೇ ಪಂಪ ಹೇಳ್ತಾನೆ ಮೊತ್ತ ಮೊದಲ ಬಾರಿಗೆ ಪಂಪನು ತನ್ನ ಕೃತ್ಯಕ್ಕೆ ಹೊಗಳ ಕರ್ಣನ ಅಂತಹ ಕರ್ಣನನ್ನು ಮಾಡಬೇಕು ಮಾನಸಿಕವಾಗಿ ಕುಗಿಸಬೇಕು ಅನ್ನುವಂಥ ಉದ್ದೇಶದಿಂದ ಕೃಷ್ಣ ಆತನಿಗೆ ಸರಸದ ಒಂದು ಆ ರಣವಿಗೆ ಕೊಟ್ಟ ಕೂಡಲೇ ಕರ್ಣನನ್ನು ಹಿರಿಪಡ್ತಾನೆ ಇದೀಗ ಮುಂದೆ oh daddy ನಿಮ್ಮಿ ಮಡಿಗಳಲ್ಲಿ ಸಮರವೇನೊಡೆಗೋನಲ್ಲಿ ಸಾರಿದು ಶೌರ್ಯ ಇಲತನ ಜನ ಕೂಡ ಮೈತ್ರಿನ ತನದ ಇಲ್ಲಿ ನಾನು ಒಂದಿಷ್ಟು ವೇಗವಾಗಿ ಹೇಳಬೇಕು ಸಮಯದ ಅಭಾವ ಯುದ್ಧ ಯುದ್ಧವೇ ಬದ್ಧ ಕರ್ಣ ಆ ದುರ್ಯೋಧನೆ ಹೇಳಿದ ಮೇಲೆ ಕೃಷ್ಣ ಅಲ್ಲಿಂದ ಹೊರಡುವ ಸಂದರ್ಭದಲ್ಲಿ ಕರ್ಣನನ್ನ ಹಿಡಿದುಕೊಳ್ಳುತ್ತಾನೆ ಕರ್ಣನನ್ನು ಮಾನಸಿಕವಾಗಿ ಮುಗಿಸಬೇಕು ಅನ್ನುವ ಉದ್ದೇಶದಿಂದ ಕರ್ಣ ನನಗಿಂತ ಮೈಥುನ ತನ್ನದ ಸಾಹಸ ಮೈಥುನ ಅಂತಂದ್ರೆ ನಮ್ಗೆ ಗೊತ್ತಿದ್ದ ಹಾಗೆ ಅತ್ತಿಗೆ ಮತ್ತು ಮೈಥುನದ ಒಂದು ಆ ಸಂಬಂಧ ಅನ್ನುವಂಥದ್ದು ಮುಕ್ತವಾಗಿರುವಂತಹ ಮತ್ತು ಸಲುಗೆಯಿಂದ ಕೂಡಿರುವಂತೆ ಅಂತಹ ಒಂದು ಸಲುಗೆಯಿಂದ ಕೃಷ್ಣ ಇನತನೂ ಜನ ಕೂಡ ಇನ ಅಂದ್ರೆ ಸೂರ್ಯ ಸೂರ್ಯನ ಮಗನಾದಂತಹ ಕರ್ಣನ ಜೊತೆ ಅವರನ್ನ ಹೇಳಿದೆ ಹೆಬಾ ಅನ್ಕೊಂಡು ಅಂತ ತನ್ನ ಪೀಠದಲ್ಲಿ ಕೂತ್ಕೊಳಿಸ್ತಾನೆ ಹೇಗೆ ಭೀಷ್ಮ ದ್ರೋಣ ಮೊದಲಾದಂತಹ ಕೌರವ ಪಕ್ಷಪಾತಿಗಳು ಅವರವನ ಪಕ್ಷದಲ್ಲಿದ್ದರೂ ಕೂಡ ಶ್ರೀಕೃಷ್ಣನನ್ನೇ ಆರಾಧಿಸ್ತಾರೋ ಭಜಿಸ್ತಾರೋ ಪೂಜಿಸ್ತಾರೋ ಆತನನ್ನು ದೇವರು ಎಂದು ಭಾವಿಸ್ತಾರೋ ಅದೇ ಸಾರಿಗೆ ಸೇರಿದವ ಕರ್ಣ ಕೂಡ ಕರ್ಣನಿಗೆ ಕೃಷ್ಣನ ಮೇಲೆ ಅಪಾರವಾದಂತಹ ಭಕ್ತಿ ಗೌರವ ಇತ್ತು ಹಾಗಿರುವಾಗ ನೀವು ನಮ್ಮ ಮುಂದೆಯೊಬ್ಬರು ದೇವರು ಪ್ರತ್ಯಕ್ಷವಾಗಿ ಮನೆಯಲ್ಲಿ ಮೂರು ಅಂತ ಭೂತ್ಗೊಳಿಸಿದರೆ ನಮಗೆ ನಾಗ ನಮುಂದೆ ರೀತಿ ಅಂಜಿಗೆ ದೇವರೇ ಬಂದು ಅಥವಾ ನಾವು ಅತ್ಯಂತ ಪೂಜಿಸುವಂತಹ ನಾವತ್ತ ಗೌರವಿಸುವಂತಹ ಒಂದು ವ್ಯಕ್ತಿತ್ವ ನಮ್ಮನ್ನು ಬಹಳ ಹತ್ತಿರ ಗುರುತುಗೊಳಿಸುವಾಗ ನಮ್ಗೆ ಯಾವುದೋ ರೀತಿಯ ನಾಚಿಕೆಯ ಮುಜಿಗರವು ನಮಗೆ ಸಹಜವಾಗಿ ಕರ್ಣನಿಗೆ ಏನಾಯಿತು ಅಂತಂದ್ರೆ ಬಹಳ ಸೆಳೆದು ಹಿಲ್ಲಿ ಕೃಷ್ಣ ಏನ್ಮಾಡ್ತಾನೆ ಪೀಠದ ಹತ್ತಿರ ತುಪ್ಪ ಕರ್ಣನಿಗೆ ಆಗ್ತದೆ ದೇವಾ ಓ ಮುರಾರಿ ಓ ರಕ್ಷಕ ಮುರ ಎನ್ನುವ ರಕ್ಷಸ ರಕ್ಷಸನನ್ನೇ ಒದಿಸಿದಂತಹ ಓ ದೇವರೇ ನಿಮ್ಮ ಅಡಿಗಳಲ್ಲಿ ಸಮಸ್ಯೆ ಏನು ನಾನು ಸಾಮಾನ್ಯ ವ್ಯಕ್ತಿ ಎಲ್ಲರೂ ಕೂಡ ನನ್ನ ಸೂತ ಪುತ್ರ ಹಾಗೆ ಹೀಗೆ ಅಂತ ಹೇಳ್ತಾರೆ ನನ್ನಂತಹ ಒಬ್ಬ ಸಾಮಾನ್ಯನನ್ನು ನಿಮಗೆ ಸಮ ನಿಮಗೆ ಸಮಾನವಾಗಿ ನಿಮ್ಮ ಹತ್ತಿರ ಬಿಳಿದುಗೊಳಿಸುವುದೇ ನಿಮ್ಮಡಿಗಳಲ್ಲಿ ಸಮಸ್ಯೆ ಬಗ್ಗೆ ಬೇಡ ನನಗೆ ಹಂಚಿಕೆ ಆಗ್ತಾ ಇದೆ ಆ ಸಂದರ್ಭದಲ್ಲಿ ಕೃಷ್ಣ ಏನು ಗೊತ್ತಾ ಪೀಠದಲ್ಲಿ ಕೂತುಗೊಳಿಸಿದ ಅವಾಗ ಇವ ಕರ್ಣ ದೂರ ಹೋಗಿ ಕೃಷ್ಣ ಹತ್ತಿರ ಹೋದ್ರೆ ಹೀಗೆ ಅವನ ತೊಡೆಗೆ ತೋಸ ಏನು ತಾಗುವ ರೀತಿಯಲ್ಲಿ ಕೃಷ್ಣ ಕರ್ಣನ ಹತ್ತಿರ ಕೂತ್ಕೊಳ್ತಾರೆ ಕರ್ಣನಿಗೆ ಒಂದು ರೀತಿ ಗೊತ್ತಿದೆ ಇದುವರೆಗೆ ಕೃಷ್ಣ ಹೀಗೆ ಇರಲಿಲ್ಲ ಇವತ್ತು ಯಾಕೆ ಹೀಗೆ ಇರಲಿಲ್ಲ ನಮಗೂ ಕೂಡ ನಿನ್ನೆಯವರಿಗೆ ಮುಖ ಉಪ್ಪಿಸಿಕೊಂಡುಕೊಂಡು ಹೋದಂತಹ ವ್ಯಕ್ತಿ ನಿನ್ನೆಯವರಿಗೆ ನಮ್ಮಲ್ಲಿ ಮಾತನಾಡದಿದ್ದಂತಹ ವ್ಯಕ್ತಿ ನಿನ್ನೆಯವರಿಗೆ ಯಾವುದೋ ಒಂದು ಸ್ವಭಾವವನ್ನು ತೋರಿಸ್ತಾ ಇದ್ದ ವ್ಯಕ್ತಿ ಇವತ್ತು ನನಗೆ ಇರ್ತಾನೆ ಬಹಳ ಸಲಹೆಯಿಂದ ನಡೆದುಕೊಳ್ತಾನೆ ಅನ್ನೋದ್ರೋ ಇದೆ ಇದರಲ್ಲಿ ಕರ್ಣನಿಗೆ ಇದು ಅರ್ಥ ಆಗಿದೆ ಕೃಷ್ಣ ಯುವತಿಯ ಇಷ್ಟೊಂದು ಸಲಗಿಯಿಂದ ಮಾತಾಡ್ತಾ ಇದ್ದಾನೆ ನಾನು ತಿಳಿಸ್ತಾ ಇದ್ದಾನೆ ಏನು ಇದೆ ಅನ್ನುವಂಥದ್ದು ಕರ್ಣನ ಒಳಗೆ ಅಂತರಂಗಕ್ಕೆ ಹೊಳೆದಿದೆ ಆದ್ರೂ ಕೂಡ ಕರ್ಣ ಹೇಳ್ತಾನೆ ನನಗೆ ನಿಮಗೆ ಸಮಾನವಾದ ಸೇವೆಯನ್ನ ಪಡ್ಕೊಳ್ಳುವಷ್ಟು ಯೋಗ್ಯತೆ ಇಲ್ಲ ನಿಮ್ಮ ಪಾದದ ದೂಳ ಆಗೋದಕ್ಕೂ ಯೋಗ್ಯತೆ ಇಲ್ಲದವ ನಾನು ನಿಮ್ಮ ಅಡಿಗೆ ಸಮಾನವಾದ ಏನು ಒಂದು ಆಶ್ರಯ ನನಗೆ ಬೇಡ ಸ್ವಾಮಿ ಅಂತ ದೂರ ಹೋಗ್ತಾನೆ ಕೃಷ್ಣ ಹಸ್ತಿರಕ್ಕೆ ಕರೆದು ಕೇಳುತ್ತಾನೆ ಕರ್ಣ ನೋಡು ನೀನು ಏನ್ ಹೇಳ್ತೀನಿ ನನಗೆ ಸಮಾನವಾದ ಅಲ್ಲ ಅಂತ